ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಈ ಪ್ರಶಸ್ತಿ ಕೇವಲ ಒಂದು ಟ್ರೋಫಿ ಮಾತ್ರವೇ ಅಥವಾ ಹಲವು ತಲೆಮಾರುಗಳಿಂದ ಭಾರತೀಯ ಸಿನಿಮಾವನ್ನು ವ್ಯಾಖ್ಯಾನಿಸಿದ ವೃತ್ತಿಜೀವನದ ಸಾಕ್ಷಿಯೇ? ಎರಡು ಸಾವಿರದ ಇಪ್ಪತ್ಮೂರರ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬೇರೆ ಯಾರಿಗೂ ಅಲ್ಲ, ಅದು ಜೀವಂತ ದಂತಕಥೆಯಾದ ಮೋಹನ್‌ಲಾಲ್ ಅವರಿಗೆ. ಸೆಪ್ಟೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಈ ಘೋಷಣೆ ಹೊರಬಿದ್ದ ನಂತರ ದೇಶಾದ್ಯಂತ ಸಂಭ್ರಮದ ಅಲೆಗಳು ಎದ್ದಿವೆ. ಲಕ್ಷಾಂತರ ಜನರ ಲಾಲೇಟನ್ ಎಂದು ಕರೆಯಲ್ಪಡುವ ಈ ಪ್ರತಿಭಾವಂತ ನಟ, ನಾಲ್ಕು ದಶಕಗಳ ಅವರ ಅಪ್ರತಿಮ ಪ್ರತಿಭೆ ಮತ್ತು ಬಹುಮುಖತೆಗಾಗಿ ಗೌರವಿಸಲ್ಪಟ್ಟಿದ್ದಾರೆ. ಒಬ್ಬ ಭಯಾನಕ ಖಳನಾಯಕನಿಂದ ಹಿಡಿದು ಪ್ರೀತಿಯ ನಾಯಕನಾಗಿ, ಮೋಹನ್‌ಲಾಲ್ ಅವರ ಪ್ರಯಾಣವು ನಟನಾ ಕ್ಷೇತ್ರಕ್ಕೆ ಒಂದು ಉತ್ತಮ ಉದಾಹರಣೆ. ಈ ಪ್ರಶಸ್ತಿಯನ್ನು ಸೆಪ್ಟೆಂಬರ್ ಇಪ್ಪತ್ಮೂರು ರಂದು ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳ ಸಮಾರಂಭದಲ್ಲಿ ಪ್ರದಾನ ಮಾಡಲಾಗುವುದು. ಇದು ಮುನ್ನೂರ ಐವತ್ತಕ್ಕೂ ಹೆಚ್ಚು ಮರೆಯಲಾಗದ ಚಿತ್ರಗಳನ್ನು ನಮಗೆ ನೀಡಿದ ವ್ಯಕ್ತಿಗೆ ಒಂದು ಸೂಕ್ತ ಗೌರವ.